ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ಶರಣು ಶರಣಾರ್ಥಿ. ಎಂಟನೇ ತರಗತಿಯ ಒಂದು ಪದ್ಯವನ್ನು ನಾವು ಈ ದಿನ ನೋಡೋಣ. ಚನ್ನವೀರ್ ಕಣವಿಯವರ ಪದ್ಯ ಮಕ್ಕಳೇ ತಮಗೆಲ್ಲ ಗೊತ್ತಿದೆ, ಬಹಳ ವಿಶೇಷವಾಗಿರ್ತಕ್ಕಂಥ ಪದ್ಯ ಗೆಳೆತನ ಎನ್ನುವ ಪದ್ಯ. ಗೆಳೆತನ ಪದ್ಯವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಕವಿ ಪರಿಚಯವನ್ನು ನಾವು ತಿಳ್ಕೊಳ್ಳೋಣ. ಕಣವಿಯವರು 1928ರಲ್ಲಿ ಗದಗ ಜಿಲ್ಲೆಯ ಹೊಂಬಳದಲ್ಲಿ ಜನಿಸ್ತಾರೆ. ನವೋದಯ ಹಾಗೂ ನವ್ಯ ಕವಿಗಳಾಗಿ ಇವರು ಸಮನ್ವಯ ಕವಿಗಳಾಗಿ ಕನ್ನಡ ಸಾಹಿತ್ಯದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಕವಿಗಳಾಗಿದ್ದಾರೆ. ಇವರ ಒಂದು ಕವನ ಸಂಕಲನಗಳಂದರೆ ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನ ದಾಹ ಇವರ ಪ್ರಮುಖ ಕವನ ಸಂಕಲನ. ಇವರ ಜೀವಧ್ವನಿ ಅಂತಕ್ಕಂತಹ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಪ್ರಸ್ತುತ ನಮ್ಮ ಗೆಳೆತನ ಎನ್ನುವ ಪದ್ಯ ಚನ್ನವೀರ್ ಕಣವಿಯವರ ಆಕಾಶಬುಟ್ಟಿ ಅಂತಕ್ಕಂತಹ ಕವನ ಸಂಕಲನದಿಂದ ನಾವು ತೆಗೆದುಕೊಂಡಿದ್ದೀವಿ. ಇವರು ಹಾಸನದಲ್ಲಿ ನಡೆದಿರ್ತಕ್ಕಂತಹ 65ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದರು. ಕಣವಿಯವರು ಸಮನ್ವಯ ಕವಿಗಳಾಗಿ ಕನ್ನಡ ಸಾಹಿತ್ಯದಲ್ಲಿ ಚಿರಸ್ಥಾಯಿಯಾಗಿರ್ತಕ್ಕಂತಹ ಒಂದು ಸ್ಥಾನವನ್ನು ಗಳಿಸಿದ್ದಾರೆ ಅಂತ ಹೇಳ್ಬೋದು. ಈಗ ಗೆಳೆತನ ಎನ್ನುವ ಪದ್ಯವನ್ನು ನೋಡೋಣ ಮಕ್ಕಳೇ. ಸ್ನೇಹ ಕೇವಲ ಅಕ್ಷರಸ್ಥ ಸಮುದಾಯಕ್ಕೆ ಮಾತ್ರ ಸೇರ್ತಕ್ಕಂಥದ್ದಲ್ಲ, ಎಲ್ಲ ವಯೋಮಾನದವರೆಗೂ ಎಲ್ಲ ಜಾಯಮಾನದವರೆಗೂ ಕೂಡ ಸ್ನೇಹ ಅತಿ ಅಗತ್ಯ. ಸ್ನೇಹ ಅಂತಕ್ಕಂಥದ್ದು ಇಹಲೋಕಕ್ಕಿರುವ ಒಂದು ಅಮೃತವೇ ಅಂತ ಹೇಳ್ಬೋದು ನಾವು. ಎಲ್ಲ ಸಮುದಾಯಗಳಲ್ಲೂ ಎಲ್ಲ ಜಾಯಮಾನದವರಲ್ಲೂ ಕಂಡುಬರ್ತಕ್ಕಂಥ ಸ್ನೇಹದ ಬಗ್ಗೆ ಚನ್ನವೀರ್ ಕಣವಿಯವರು ಈ ರೀತಿಯಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮೊದಲು ನಾವು ಪದ್ಯವನ್ನು ವಾಚನ ಮಾಡೋಣ. ಗೆಳೆತನ, ರಚನೆ ಚನ್ನವೀರ್ ಕಣವಿ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲಿ ತಂಗಿರುವೆನೋ, ಜೀವನದನಂತ ದುರ್ಬರ ಬವಣೆ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನೋ, ಗೆಳೆತನವೇ ಇಹಲೋಕಕ್ಕಿರುವ ಅಮೃತವು, ಅದನುಳಿದರೇನಿಹುದು ಜೀವನ್ಮೃತ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲಿ ತಂಗಿರುವೆನೋ, ಇಲ್ಲಿ ವಂಚನೆಯಿಲ್ಲ ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆಯ.
ತಿಳಿಗೊಳದಳು ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲಿ ತಂಗಿರುವೆನು. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡೇ ದೋಷವೇನು? ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲಿ ತಂಗಿರುವೆನು. ಹೇಗೋ ಹೇಗೋ ಹೆಗಲು ಕೊಟ್ಟು ಬಂದಿಹ ಕೂರ್ಪು, ಆಗು ಹೋಗುಗಳಿಂಗೆ ಬಾಗದಂತೆ. ಸುಖಕ್ಕೆ ಸಂತಸ ಬಟ್ಟು ದುಃಖದಲ್ಲಿ ಸಹಭಾಗಿಯಾಗಿ ಜೀವನ ರಸದ ಪಾಕದಂತೆ. ಸರಸ ವಿರಸವನ್ನೆಲ್ಲ ಅಪ್ಪು ಕೈದು ಬಾಳುವರು ಗಂಧದೊಲು ಜೀವ ತೇದು. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲಿ ತಂಗಿರುವೆನು, ತಣ್ಣೆಳಲ ತಂಪಿನಲಿ ತಂಗಿರುವೆನು.
ಮಕ್ಕಳೇ, ಪದ್ಯ ರಚನೆ ಮಾಡಿರೋದು ಚನ್ನವೀರ್ ಕಣವಿಯವರು. ಅವಕಾಶಕ್ಕಾಗಿ ಧನ್ಯವಾದಗಳು.